ನಮಸ್ಕಾರ, ನಾನು ಡಾಕ್ಟರ್ KB Lingegowda, ಉಪಕುಲಪತಿ, Shri Siddhartha Academy of Higher Education, Siddhartha ವಿಶ್ವವಿದ್ಯಾಲಯ, ತುಮಕೂರು. ಕಳೆದ 2 ವರ್ಷದಿಂದ ನಾನು ಈ ವಿಶ್ವವಿದ್ಯಾಲಯದಲ್ಲಿ ಉಪಕುಲಪತಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಫೆಬ್ರವರಿ 4ನೇ ತಾರೀಕು ಪ್ರಪಂಚದಾದ್ಯಂತ ಕ್ಯಾನ್ಸರ್ ದಿನಾಚರಣೆಯನ್ನು ಆಚರಿಸಲಾಗ್ತದೆ, ವಿಶ್ವ ಕ್ಯಾನ್ಸರ್ ದಿನಾಚರಣೆ. ಅದರ ಮುಖ್ಯ ಉದ್ದೇಶ ಕ್ಯಾನ್ಸರ್ ಬಗ್ಗೆ ಜನರುಗಳಿಗೆ ಅರಿವು ಮೂಡಿಸೋದು, ಕ್ಯಾನ್ಸರ್ನ ಸೂಚನೆಗಳೇನು, ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚೋದ್ರಿಂದ ಅನುಕೂಲಗಳೇನು, ಈ ಎಲ್ಲ ವಿಚಾರವಾಗಿ ಜನರುಗಳಿಗೆ ತಿಳುವಳಿಕೆ ಮಾಡೋದಕ್ಕೋಸ್ಕರವಾಗಿ ವಿಶ್ವದಾದ್ಯಂತ ಫೆಬ್ರವರಿ 4ನೇ ತಾರೀಕು ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಆಚರಿಸ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಸಿದ್ಧಾರ್ಥ ಸಂಸ್ಥೆಯಲ್ಲಿ ಸಹ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಾನು 30 ವರ್ಷಗಳ ಸುದೀರ್ಘ ಸೇವೆ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಮಾಡಿದ್ರಿಂದ ನಿರ್ದೇಶಕನಾಗಿ, ಒಬ್ಬ ಪ್ಯಾಲಿಯೇಟಿವ್ ಕೇರ್ ಫಿಸಿಷಿಯನ್ ಆಗಿ, ಒಬ್ಬ ಅನೆಸ್ಥೆಟಿಸ್ಟ್ ಆಗಿ ಅಲ್ಲಿ ಸೇವೆ ಸಲ್ಲಿಸೋದ್ರಿಂದ ನನಗೆ ಅಪಾರವಾದಂಥ ಅನುಭವ ಇದೆ. ನಮ್ಮಂಥ ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ತೀವಿ, ಭಾರತದಂಥ ದೇಶಗಳಲ್ಲಿ ಇವತ್ತಿಗೂ ಸಹಿತ ಸುಮಾರು ಮುಕ್ಕಾಲು ಜಾಗದ ರೋಗಿಗಳು ಅಂತಿಮ ಘಟ್ಟ ತಲುಪಿದಾಗ ಬರ್ತಾರೆ. 80% ಹಳ್ಳಿನಲ್ಲಿದ್ದಾರೆ. ಸಿಟಿನಲ್ಲಿರ್ತಕ್ಕಂಥ ಜನಗಳಿಗೂ ಸಹಿತ ಕ್ಯಾನ್ಸರ್ ಬಗ್ಗೆ ಹಲವಾರು ಮೂಢನಂಬಿಕೆಗಳಿದೆ. ಇವತ್ತಿಗೂ ಸಹಿತ ಕ್ಯಾನ್ಸರ್ ಅಂದರೆ ಒಂದು ಅಂಟುರೋಗ, ಕ್ಯಾನ್ಸರ್ ಅಂದರೆ ಕ್ಯಾನ್ಸಲ್, ಕ್ಯಾನ್ಸರ್ ಅಂದರೆ ಡೆತ್ ಸೆಂಟೆನ್ಸ್, ಈ ಥರವಾದ ಹಲವಾರು ಮೂಢನಂಬಿಕೆಗಳನ್ನು ಇಟ್ಕೊಂಡು ನಮ್ಮ ಕ್ಯಾನ್ಸರ್ ಚಿಕಿತ್ಸಾ ಕೇಂದ್ರಗಳಿಗೆ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ನನ್ನ ಕಿದ್ವಾಯಿ ಆಸ್ಪತ್ರೆಯಲ್ಲಿದ್ದಾಗ ನೋಡಿದೆ, ಎಜುಕೇಟೆಡ್, ಅನ್ಎಜುಕೇಟೆಡ್ ಆದರೆ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಬೋದು. ಅವರು ಸಹ ಕ್ಯಾನ್ಸರ್ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ಒಂಥರ ಮುಜುಗರ ಪಟ್ಕೊಳ್ಳೋರು, ಅಸಹ್ಯ ಪಟ್ಕೊಳ್ಳೋರು. ಕ್ಯಾನ್ಸರ್ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಪಡಬೇಕು. ನೀವು ಅಂದ್ಕೋಬೋದು, ಏನಪ್ಪ ಲಿಂಗೇಗೌಡಂಗೇನು ತಲೆ ಕೆಟ್ಟಿದೆಯಾ, ಕ್ಯಾನ್ಸರ್ ಇದಕ್ಕೆ ಖುಷಿ ಪಡಬೇಕು ಅಂತ. ಕ್ಯಾನ್ಸರ್ ಯಾಕೆಂದರೆ ವಾಸಿ ಆಗ್ತಕ್ಕಂಥ ಕಾಯಿಲೆ. ಯಾವುದೇ ಒಂದು ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲಿ ನಾವು ಕ್ಯಾನ್ಸರ್ನ 4 ಸ್ಟೇಜ್ ಅಂತ ಹೇಳ್ತೀವಿ, ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3, ಸ್ಟೇಜ್ 4 ಅಂತೇಳಿ. ಸ್ಟೇಜ್ 1, ಸ್ಟೇಜ್ 2ನಲ್ಲಿ ಯಾವುದೇ ಕ್ಯಾನ್ಸರ್ನ ಪತ್ತೆ ಹಚ್ಚಿದ್ರೆ ಪೂರ್ಣವಾಗಿ ಗುಣಪಡಿಸ್ಬೋದು. ವಿಪರ್ಯಾಸ ಅಂದರೆ ನಮ್ಮಂಥ ದೇಶಗಳಲ್ಲಿ ಇವತ್ತಿಗೂ ಸಹಿತ ಹೆಚ್ಚಿನ ಜನ 4ನೇ ಸ್ಟೇಜ್ನಲ್ಲಿ ಸಾಯಲಿಕ್ಕೆ ಇನ್ನು ಸ್ವಲ್ಪ ವಾರ, ಸ್ವಲ್ಪ ತಿಂಗಳಿಂದ ಸಮಯದಲ್ಲಿ ಬಂದು ಏನಾದರೂ ಮಾಡಿ ಏನಾದರೂ ಮಾಡಿ ಅಂತ ಹೇಳ್ತಾರೆ. ಅವಾಗ ಏನು ಮಾಡಲಿಕ್ಕೆ ಬರೋದಿಲ್ಲ.
ಪ್ರಪಂಚದಾದ್ಯಂತ ನಮ್ಮ ಕಿದ್ವಾಯಿ ಆಸ್ಪತ್ರೆ ಇರ್ಬೋದು ಮತ್ತು ಇತರ ಚಿಕಿತ್ಸಾ ಕೇಂದ್ರಗಳಲ್ಲಿ ಸಹಿತ ಹಲವಾರಷ್ಟು ಹೊಸ ವಿಧಾನಗಳು ಬಂದಿದೆ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ. ಏಕೆಂದರೆ ನಾವು 35 ವರ್ಷದ ಮುಂಚೆ ಏನು ಚಿಕಿತ್ಸೆ ಕೊಡ್ತಿದ್ವೋ ಅದಕ್ಕೂ ಇವತ್ತಿಗೂ ಹೋಲಿಸ್ಕೊಂಡ್ರೆ ಚಿಕಿತ್ಸೆಯಲ್ಲಿ ಬಹಳ ಬದಲಾವಣೆ ಆಗಿದೆ. ಆದರೂ ಸಹಿತ ನನ್ನ ಒಂದು ಕಳಕಳಿಯ ಬೇಡಿಕೆ ಎಲ್ಲ ಜನಗಳಿಗೆ, ಯಾವತ್ತು ನಮ್ಮ ಇವತ್ತು ಸಿದ್ಧಾರ್ಥ ಚಾನೆಲ್ನಲ್ಲಿ ನೋಡ್ತಕ್ಕಂಥ ಎಲ್ಲ ಕೇಳುಗರಿಗೆ ಒಂದೇ ನನ್ನ ಒಂದು ರಿಕ್ವೆಸ್ಟು, ದಯಮಾಡಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ರೆಗ್ಯುಲರಾಗಿ ಹೆಲ್ತ್ ಚೆಕಪ್ ಮಾಡ್ಕೊಳ್ಳಿ. ಅದರಲ್ಲೂ ಸಹಿತ ಮಹಿಳೆಯರಲ್ಲಿ ಇತ್ತೀಚಿನ ದಿವಸಗಳಲ್ಲಿ ಸ್ತನ ಕ್ಯಾನ್ಸರ್ ಜಾಸ್ತಿ ಆಗ್ತಾರೆ, ಬ್ರೆಸ್ಟ್ ಕ್ಯಾನ್ಸರ್. ತಾವು ಮಾಡಬೇಕಾಗಿರೋದಷ್ಟೇ, ಕ್ಯಾನ್ಸರು ಯಾರಿಗೂ ಕರ್ಮ ಮಾಡಿದವ್ರಿಗೆ, ಪಾಪ ಮಾಡಿದವ್ರಿಗೆ, ಸುಳ್ಳು ಹೇಳ್ದವ್ರಿಗೆ ಬರುತ್ತೆ ಅಂತ ತಿಳ್ಕೊಬೇಡಿ. ಚಿಕ್ಕ ಮಕ್ಕಳಿಂದ ಇಟ್ಕೊಂಡು 100 ವರ್ಷ ವಯಸ್ಸಿದ್ದವ್ರಿಗೂ ಸಹಿತ ಯಾವಾಗ ಯಾವ ಭಾಗದಲ್ಲಿ ಬೇಕಾದ್ರೂ ಬರ್ಬೋದು. ನಮ್ಮ ದೇಶದಲ್ಲಿ ಇವತ್ತಿಗೂ ಸಹಿತ ಹೆಣ್ಣು ಮಕ್ಕಳಲ್ಲಿ ಮುಂಚಿನ ದಿವಸ ಒಂದು 3 ದಶಕಗಳ ಮುಂಚೆ ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿ ಇತ್ತು. ಈಗ ಜೀವನ ಶೈಲಿ, ನಾವು ಆಹಾರ ಪದ್ಧತಿ, ಸ್ಟ್ರೆಸ್ ಇವೆಲ್ಲದ ಕಾರಣದಿಂದ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗಿದೆ. ತಾವುಗಳು ಮಾಡಬೇಕಾಗಿರೋದು ಒಂದೇ ಕೆಲಸ, ತಮ್ಮ ಬಲಗೈನಿಂದ 30-40 ವರ್ಷ ಆದ ನಂತರ ಪ್ರತಿ ತಿಂಗಳಿಗೊಮ್ಮೆ ಸ್ನಾನದ ಮನೆಯಲ್ಲಿ ಕನ್ನಡಿ ಮುಂದಗಡೆ ನಿಂತ್ಕೊಂಡು ಬಲಗೈಯಿಂದ ಎಡಗಡೆ ಬ್ರೆಸ್ಟ್ನ ಪೂರ್ತಿ ಮುಟ್ಟಿ ಪರೀಕ್ಷೆ ಮಾಡ್ಕೊಳ್ಳೋದು, ಕಂಕ್ಳು ಪರೀಕ್ಷೆ ಮಾಡ್ಕೊಳ್ಳೋದು, ಎಡಗೈಯಿಂದ ಬಲಗಡೆ ಬ್ರೆಸ್ಟು ಮತ್ತು ಬಲಗಡೆ ಕಂಕ್ಳು ಪರೀಕ್ಷೆ ಮಾಡ್ಕೊಳ್ಳೋದು. ಏನಾದರೂ ಸಣ್ಣ ಗಂಟುಗಳು ಏನಾದರೂ ನಿಮಗೆ ಫೀಲ್ ಆದರೆ, ಅಥವಾ ಗಡ್ಡೆ ಅಥವಾ ಸ್ತನಗಳಲ್ಲಿ ಏನಾದ್ರೂ ಆ ಮೊಲೆಯ ತೊಟ್ಟಿನಲ್ಲಿ ಏನಾದ್ರೂ ರಕ್ತನೋ ನೀರು ಥರದ್ದು ಏನಾದರೂ ಬಂದಿದ್ದರೆ, ಅಥವಾ ಏನಾದರೂ ಗಡ್ಡೆ ಥರ ಕಂಡ್ರೆ, ಅಥವಾ ಎರಡು ಬ್ರೆಸ್ಟ್ನಲ್ಲಿ ಏನಾದರೂ ಬೇರೆ ಬೇರೆ ವೇರಿಯೇಷನ್ ಇದ್ದರೆ ಕ್ಯಾನ್ಸರ್ ಸೂಚನೆಗಳಿರ್ಬೋದು. ಎಲ್ಲ ಗಡ್ಡೆಗಳು ಕ್ಯಾನ್ಸರ್ ಏನಲ್ಲ. ತಾವುಗಳು ಮಾಡಬೇಕಾಗಿರೋದೇನಪ್ಪ ಅಂದರೆ, ಆ ಸ್ಥಿತಿನಲ್ಲಿ ತಕ್ಷಣಕ್ಕೆ ಯಾವುದಾದ್ರೂ ಒಬ್ಬ ಸರ್ಜನಿಗೆ ತೋರಿಸ್ಬೇಕು, ಇಲ್ಲ ಕ್ಯಾನ್ಸರ್ ತಜ್ಞರಿದ್ದರೆ ಕ್ಯಾನ್ಸರ್ ತಜ್ಞರಿಗೆ ತೋರಿಸ್ಬೇಕು. ಅದನ್ನು ಸೂಜಿ ಪರೀಕ್ಷೆ ಮಾಡಿ ನೋಡ್ತಾರೆ. ಕ್ಯಾನ್ಸರ್ ಇಲ್ಲ ಅಂದರೆ ಮುಕ್ಕಾಲು ಭಾಗ ಜನಗಳಿಗೆ ಕ್ಯಾನ್ಸರ್ ಇಲ್ಲದೆ ಗಂಟುಗಳು ಇರ್ತದೆ, ತೆಗೆಸ್ಕೋಬೋದು, ಏನು ಗಾಬರಿ ಪಡೋದು ಬೇಕಿಲ್ಲ. ಅದ್ರ ಜೊತೆಗೆ ಇವತ್ತು ತಂಬಾಕು ರಿಲೇಟೆಡ್ ಕ್ಯಾನ್ಸರ್ಸ್ಗಳು ಬಹಳ ಜಾಸ್ತಿ ಇದೆ ನಮ್ಮ ದೇಶದಲ್ಲಿ. ಏನಾಗಿದೆ ನನಗೆ ಯಾಕೆ ಅಂದರೆ ಇದ್ರ ಬಗ್ಗೆ ಹೇಳ್ತೇನೆ ಅಂದರೆ, ನನ್ನ ತಾಯಿ ಸುಮಾರು ವರ್ಷಗಳು 40-50 ವರ್ಷ ಎಲ್ಲಡಿಕೆ, ಹೊಗೆ ಸೊಪ್ಪು ಇದನ್ನೆಲ್ಲ ಹಾಕಿದ್ರಿಂದ ಅವ್ರಿಗೊಂದು 80ನೇ ವಯಸ್ಸಿಗೆ ಅವ್ರಿಗೆ ನಾಲ್ಗೆನಲ್ಲಿ ಕ್ಯಾನ್ಸರ್ ಬಂತು. ನಾನು ಕಿದ್ವಾಯಿ ಆಸ್ಪತ್ರೆಯಲ್ಲಿದ್ದೆ. ನಾನು ಯಾಕೆ ನನ್ನ ಮನೆಯವ್ರನ್ನ ಹೇಳ್ತೀನಿ ಅಂದರೆ ನಿಮ್ಗೆ ಅರ್ಥ ಆಗಬೇಕು, ಕ್ಯಾನ್ಸರ್ ಬಗ್ಗೆ ಒಂದು ಕ್ಲಿಯರಾಗಿ ಮಾತಾಡೋಣ. ಯಾಕೆಂದರೆ ಕ್ಯಾನ್ಸರ್ ಅಂಟು ಕಾಯಿಲೆ ಇಲ್ಲ. ಕ್ಯಾನ್ಸರ್ ಏನಾದರೂ ಅಂಟು ಕಾಯಿಲೆ ಇದ್ದರೆ ನಾನು 30 ವರ್ಷ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಮಾಡಿದ್ರಿಂದ ನಮಗೂ ಅಂಟ್ಕೋಬೋದಿತ್ತು. ಕ್ಯಾನ್ಸರ್ ಅಂಟ್ಕೊಳೋದ್ರಿಂದ ಬರೋದಿಲ್ಲ, ಕರ್ಮ ಮಾಡೋದ್ರಿಂದ ಬರೋದಿಲ್ಲ, ಯಾವಾಗ ಬೇಕಾದ್ರೂ ಬಂದಾಗ ಯಾತಕ್ಕೆ ಬರುತ್ತೆ ಅಂತ ಇವತ್ತಿನವರೆಗೂ ಗೊತ್ತಿಲ್ಲ. ನಾವು ಆರಂಭಿಕ ಹಂತದಲ್ಲಿ ಪರೀಕ್ಷೆ ಮಾಡ್ಕೊಳ್ಳೋಕ್ಕೋಸ್ಕರ ಇದು ಮಾಡೋದು. ನಮ್ಮ ತಾಯಿಯವ್ರಿಗೆ ಬಂದಾಗ ನಮ್ಮ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಸುಮಾರು 18 ವರ್ಷ ಅವರು ಚೆನ್ನಾಗೇ ಇದ್ದರು. ಅವ್ರ ಕಾಲವಾದಾಗ ಅವ್ರಿಗೆ 102 ವರ್ಷ ಆಗಿತ್ತು. ಅದೇ ನನ್ನ ತಂದೆಯವರಿಗೆ ಅವರು ಸುಮಾರು 50-60 ವರ್ಷ ಬೀಡಿ ಸೇರ್ತಾ ಅಭ್ಯಾಸ ಇದ್ದಿದ್ದರಿಂದ ಅವ್ರಿಗೆ ಈಸೋಫೇಜಿಯಲ್ ಕ್ಯಾನ್ಸರ್ ಬಂತು. ಅವ್ರಿಗೆ ಆವಾಗ ಏನು ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕಾಗಲಿಲ್ಲ. ಅವರು ಸುಮಾರು 1.5 ವರ್ಷ ಇದ್ದು ಕಾಲವಾದರು. ನನ್ನ ಅಕ್ಕನಿಗೆ, ನನ್ನ ಮೂರನೇ ಅಕ್ಕನಿಗೆ ಗುದದ್ವಾರದಲ್ಲಿ ಕಕ್ಕಸುಗೋ ಜಾಗದಲ್ಲಿ ಕ್ಯಾನ್ಸರ್ ಇತ್ತು. ನಮ್ಮ ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸಿ ಅವ್ರಿಗೆ ಅಲ್ಲೇ ಆಪ್ರೇಷನ್ ಮಾಡಿಸಿ, ಕರೆಂಟ್ ಕೊಡಿಸಿ, ಇಂಜೆಕ್ಷನ್ ಕೊಡಿಸಿ ಅವ್ರು ಸುಮಾರು ಒಂದು 30 ವರ್ಷ ಚೆನ್ನಾಗೇ ಇದ್ದರು. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಕ್ಯಾನ್ಸರ್ ಬಂದಾಗ ಸೂಕ್ತವಾದ ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮಗೆ ಪೂರ್ಣವಾಗಿ ಗುಣಪಡಿಸ್ಬೋದು. ನೀವುಗಳೆಲ್ಲ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಬೇರೆ ಜನಗಳಿಗೂ ಸಹಿತ ಏನಾದರೂ ಕ್ಯಾನ್ಸರ್ ಸೂಚನೆಗಳೇನಪ್ಪ ಅಂದರೆ, ಇದ್ದಕ್ಕಿದ್ದಾಗೆ ತೂಕ ಕಡಿಮೆ ಆಗೋದು, ಹಸಿವು ಕಡಿಮೆ ಆಗೋದು, ಜ್ವರ ಬಂದು ಜ್ವರ ಕಡಿಮೆನೇ ಆಗದೇ ಇರತಕ್ಕಂಥದ್ದು, ನಂತರ ನಮ್ಮದು ಧ್ವನಿ ಪೆಟ್ಟಿಗೆನಲ್ಲಿ ವಾಯ್ಸ್ ಚೇಂಜಸ್ ಏನಾದರೂ ಆಗಿ ವಾಯ್ಸ್ ಬದಲಾವಣೆ ಇತ್ತು ಅಂತಂದರೆ ಲೆರಿಂಜಿಯಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಊಟ ಮಾಡ್ಬೇಕಾದ್ರೆ ಏನಾದರೂ ಸಹಿತ ತಡೆ ಇಟ್ಕೊಳ್ಳೋದು, ನುಂಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತಂದರೆ ಅನ್ನನಾಳದಲ್ಲಿ ಕ್ಯಾನ್ಸರ್ ಇರ್ಬೋದು. ಇನ್ನು ಕಕ್ಕಸ್ನಲ್ಲಿ ಏನಾದ್ರೂ ನಾವು ಕಕ್ಕಸ್ ಮಾಮೂಲಿ ಕಲರ್ನಲ್ಲಿ ಹೋದ ಬದಲಿಗೆ ಏನಾದ್ರು ಕಪ್ಪಿದ್ದರೆ ಅಥವಾ ರಕ್ತ ಹೋಗ್ತಾ ಇದ್ದರೆ, ನಮ್ಮದು ಯಾವುದೇ ಒಂದು ಈ ನಮ್ಮದು ಹೊಟ್ಟೆನಲ್ಲಿರ್ಬೋದು, ದೊಡ್ಡ ಕರಳು ಸಣ್ಣ ಕರಳಿನಲ್ಲಿ ಎಲ್ಲಾದರೂ ರಕ್ತಸ್ರಾವ ಆಗ್ತಾಯಿತ್ತು ಅಂತಂದ್ರೆ ಕಕ್ಕಸ್ ಕಪ್ಪಗಾಗೋಗ್ತದೆ. ಆಗ ತಕ್ಷಣಕ್ಕೆ ತಾವು ಒಂದು ಕಕ್ಕಸ್ ಪರೀಕ್ಷೆ ಮಾಡಿಸ್ಕೊಂಡು ಒಂದು ಕೊಲೊನೋಸ್ಕೋಪಿ ಮಾಡಿಸ್ಕೊಂಡ್ರೆ ಎಲ್ಲಿ ಯಾವ ಭಾಗದಲ್ಲಿದೆ ಅಂತೇಳಿ ಗೊತ್ತಾಗ್ತದೆ. ನಂತರ ಮೂತ್ರದಲ್ಲೂ ಅಷ್ಟೇ, ಮೂತ್ರದಲ್ಲಿ ಏನಾದರೂ ಏರುಪೇರಾಯಿತು ಅಂತಂದರೆ, ರಕ್ತಸ್ರಾವ ಆಗ್ತಾಯಿದ್ರೆ ಇದೆಲ್ಲ ಸಹಿತ ಕ್ಯಾನ್ಸರ್ ಸೂಚನೆಗಳಿರ್ಬೋದು. ಇನ್ನು ಹೆಂಗಸರುಗಳಲ್ಲೂ ಅಷ್ಟೇ, ಮುಂಚೆ ಬಹಳ ಕಾಮನ್ ಇತ್ತು ಏನು ಸರ್ವೈಕಲ್ ಕ್ಯಾನ್ಸರ್. ಅವರಿಗೆ ಪ್ರತಿ ತಿಂಗಳು ಮುಟ್ಟಾಗೋದ್ರ ಜೊತೆಗೆ ಏನಾದರೂ ಬಿಳಿ ಬಟ್ಟೆ ಹೋಗ್ತಾ ಇರೋದಕ್ಕೆ ಜಾಸ್ತಿ ಆಗ್ತಾಯಿತ್ತು ಅಂತಂದರೆ, ವೇರಿಯೇಷನ್ ಆಗ್ತಾಯಿತ್ತು ಅಂತಂದರೆ ಅವರು ತಕ್ಷಣ ತೋರಿಸ್ಕೋಬೇಕು. ಅದು ಸಹ ಅಷ್ಟೇ, ನೀವುಗಳು ರೆಗ್ಯುಲರ್ ಪರೀಕ್ಷೆ ಮಾಡಿಸ್ಕೊಂಡ್ರೆ ಯಾವುದೇ ಒಂದು ತಾಲೂಕು ಆಸ್ಪತ್ರೆಗಳಲ್ಲಿ, ಡಿಸ್ಟ್ರಿಕ್ಟ್ ಆಸ್ಪತ್ರೆಗಳಲ್ಲಿ ಅಥವಾ ನಮ್ಮಂಥ ಸಿದ್ಧಾರ್ಥ ಆಸ್ಪತ್ರೆಗಳಲ್ಲಿ ರೆಗ್ಯುಲರ್ ಪರೀಕ್ಷೆ ಮಾಡ್ತಾರೆ ಹೆಂಗಸರುಗಳಿಗೆ, ಗಂಡಸರುಗಳಿಗೆ. ತಾವುಗಳು ಏನು ಮಾಡ್ತೀರಂದರೆ, ನೀನು ಸಾಯ್ಲಿಕ್ಕೆ ಕೆಲವಷ್ಟು ದಿವಸ ಇರೋಂಥ ಟೈಮ್ನಲ್ಲಿ ಬಂದಾಗ ಯಾರೂ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಟ್ರೀಟ್ಮೆಂಟ್ಗಳಲ್ಲೂ ಸಹಿತ ಹಲವಾರಷ್ಟು ಬದಲಾವಣೆಗಳು ಬಂದಿರೋದ್ರಿಂದ ನಿರ್ಭಯವಾಗಿ ತಾವು ಟ್ರೀಟ್ಮೆಂಟ್ ತೊಗೋಬೋದು. ನನ್ನ ಸ್ನೇಹಿತೆ ಒಬ್ಬರು ಈ ಜನಗಳಲ್ಲಿ ಅರಿವು ಮೂಡಿಸ್ಲಿಕ್ಕೋಸ್ಕರವಾಗಿ ಅವರು ಪರೀಕ್ಷೆ ಮಾಡೋ ಹೇಳಬೇಕಾ, ಈ ಥರ ಪರೀಕ್ಷೆ ಮಾಡ್ಕೋಬೇಕು ಅಂತ ಅಂದಾಗ ಗೊತ್ತಾಗಿ ಅವ್ರು ಮುಟ್ಕೊಂಡು ಪರೀಕ್ಷೆ ಮಾಡಿ ಅವರು ಆಪ್ರೇಷನ್ ಮಾಡಿಸ್ಕೊಂಡು ಕರೆಂಟ್ ತೊಗೊಂಡು ಇಂಜೆಕ್ಷನ್ ತೊಗೊಂಡು ಚೆನ್ನಾಗೇ ಇದ್ದಾರೆ. ನೀವು ಏನಪ್ಪ ಅಂದರೆ, ಕ್ಯಾನ್ಸರ್ ನಾನು ಸಹ ನೋಡಿದ್ದೀನಿ ಸರ್, ನಮ್ಮ ಪಕ್ಕದ ಮನೆಯವರು ಅಂತ ಹೇಳೋದು, ಪಕ್ಕದ ಮನೆಯೇ ಇಲ್ಲ, ಸ್ವಂತ ತಂದೆ ತಾಯಿನೂ ಚಿಕ್ಕಪ್ಪ ಚಿಕ್ಕಮ್ಮನೇ ಇರ್ತಾರೆ. ನೀವುಗಳು ಮಾಡೋದೇನಪ್ಪ ಅಂದರೆ ಟ್ರೀಟ್ಮೆಂಟ್ ತೊಗೊಳ್ಳಿ, ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚೋಣ. ದಯಮಾಡಿ ನಮ್ಮ ಸಿದ್ಧಾರ್ಥ ಸಂಸ್ಥೆಗೆ ಕೈ ಜೋಡಿಸಿ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಇಡೀ ನಮ್ಮ ಸುತ್ತಮುತ್ತಲಿನ ಜನಕ್ಕೆ ಇನ್ನು ಮುಂದಿನ ದಿವಸಗಳಲ್ಲಿ ಸಹಿತ ನಮ್ಮ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನಲ್ಲಿ ಕ್ಯಾನ್ಸರ್ಗೆ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸ್ಲಿಕ್ಕೋಸ್ಕರ ನಮ್ಮ ಕುಲಾಧಿಪತಿಗಳಂತ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಸಹಿತ ನಮಗೆ ಸಹ ಕೈ ಜೋಡಿಸ್ತಾ ಇದ್ದಾರೆ. ಎಲ್ಲರೂ ಸಹಿತ ಈ ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿ ಆರೋಗ್ಯವಂತ ಭಾರತವನ್ನು ಕಟ್ಟಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ. ನಮಸ್ಕಾರ. ಡಾಕ್ಟರ್ ಲಿಂಗೇಗೌಡ.